ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಏನು ಡಿಸ್ಕಸ್ ಮಾಡ್ತಾ ಇದ್ದೀವಪ್ಪ ಅಂತಂದರೆ, ಸೊ ಸಾಂಕೇತಿಕವಾಗಿ ನಾವು ಯಾವುದೇ ರೀತಿಯ ಕೆಲಸಗಳನ್ನು ಮಾಡ್ತಾ ಇಲ್ಲ. ನಮ್ಮಲ್ಲಿ ಹ್ಯಾಂಡ್ ಫೋನ್ಸ್ ಇದೆ, ನಮ್ಮಲ್ಲಿ ಆ್ಯಂಡ್ರಾಯ್ಡ್ ಫೋನ್ಸ್ ಇದೆ. ಸೊ ನಾವು ಅದನ್ನ ಬಳಕೆ ಮಾಡ್ತಾ ಕೃಷಿ ಅಲ್ಲಿ ಹೆಚ್ಚಿನದಾಗಿ ಕೃಷಿ ರೈತರು ಕೃಷಿಯಲ್ಲಿ ರೈತರು ಅದನ್ನ ಯಾವ ರೀತಿ ಬಳಕೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ನೋಡ್ತಾ ಇದ್ದೀವಿ. ಮತ್ತು ಎಷ್ಟೋ ರೀತಿಯಂತಹ ಅಪ್ಲಿಕೇಶನ್ಸನ್ನು ಮೊಬೈಲಲ್ಲಿದೆ. ಸೊ ಯಾಕೆ ಸಾಂಕೇತಿಕವಾಗಿ ನಾವು ಇದನ್ನು ಹೆಚ್ಚಿನದಾಗಿ ಬಳಕೆ ಮಾಡ್ತಿಲ್ಲಪ್ಪ ಅಂತ ಅಂದರೆ, ಮಳೆಗಾಲದಲ್ಲಿ ಈಗ ನಾವು ಮಳೆಗಾಲ ಸ್ಟಾರ್ಟ್ ಆಗಿದೆಯಲ್ಲ, ಸೊ ಯಾವ ಟೈಮಲ್ಲಿ ನಮಗೆ ಮಳೆ ಬರಬಹುದು, ಯಾವ ಟೈಮಲ್ಲಿ ಹೆಚ್ಚಿನ ಒಂದು ವಾತಾವರಣದಲ್ಲಿ ಉಷ್ಣಾಂಶ ಇರುತ್ತೆ, ಯಾವ ಟೈಮಲ್ಲಿ ಅತಿಯಾದಂಥ ಬಿಸಿಲು ಕಾಯುತ್ತೆ, ಕ್ಲೌಡಿ ಯಾವಾಗಿರುತ್ತೆ, ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ನಾವು ನಮ್ಮ ಒಂದು ಬೆರಳ ತುದಿಯಲ್ಲೇ ಇವೆಲ್ಲ ಮಾಹಿತಿಗಳು ಸಿಗ್ತವೆ ನಮ್ಮ ಜೊತೆ ಆ್ಯಂಡ್ರಾಯ್ಡ್ ಫೋನ್ ಇದ್ದರೆ. ಸೊ ನಾವು ಯುವಕರು ಅದನ್ನು ಯಾಕೆ ಬಳಸಬಾರ್ದು? ಸೊ ರೈನು ಫೋರ್ಕ್ಯಾಸ್ಟಿಂಗ್ ಆಗ್ಬೋದು, weather forecasting ಆಗ್ಬೋದು, ಇವತ್ತು ನಮಗೆ ಬೇಗನೆ ಸಿಗುತ್ತೆ. ಸೊ ಆಲ್ಮೋಸ್ಟ್ ಎಲ್ಲರೂ ಬಳಸಬೇಕು ಅನ್ನೋದೇ ನನ್ನ ಒಂದು ಆದೇಶ. ಯಾವ ರೀತಿ ನೀವು ಬಳಸಬೇಕು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಗೊತ್ತಿಲ್ಲದೆ ಇರತಕ್ಕಂಥವ್ರು ಸೊ ಅದನ್ನು ನೋಡಿಬಿಟ್ಟು ಕನಿಷ್ಠ ಒಂದು sixty percent so sixty percent ಅದರಲ್ಲಿ ಸತ್ಯಾಸತ್ಯತೆ ಇದೆ ಅಂದರೆ ಅದು ಕಂಪ್ಲೀಟಾಗಿ ವರ್ಕ್ ಆಗುತ್ತೆ, ಒಂದು ಅರವತ್ತು ಪರ್ಸೆಂಟ್ ವರ್ಕ್ ಆಗುತ್ತೆ. ಮಿಕ್ಕಿರ್ತಕ್ಕಂಥ ಒಂದು ಫೋರ್ ಫಾರ್ಟಿ ಪರ್ಸೆಂಟು ಸೊ ಆಗೋಲ್ಲ. ಸೊ ಫಾರ್ಕ್ಯಾಸ್ಟಿಂಗ್ ಇರುತ್ತೆ. ಸೊ ಅದನ್ನು ಬಳಸಿ ನಾವು ನಮ್ಮ ಕೃಷಿ ಕಾರ್ಯಗಳನ್ನು, ಕೃಷಿ ಚಟುವಟಿಕೆಗಳನ್ನು ಮಾಡಿದ್ರೆ ಒಳ್ಳೆಯದು ಅನ್ನೋದು ನನ್ನ ಒಂದು ಅನುಭವ, ಮತ್ತು ನಾನು ಮಾಡ್ತಾಯಿದ್ದೀನಿ ಕೂಡ. ಸೊ ಅದು ಬೆಸ್ಟ್ ಅನಿಸುತ್ತೆ. ಸೊ ಬಿತ್ತನೆ ಟೈಮ್ ಆಗ್ಬೋದು, ಕಟಾವಿಗಾಗ್ಬೋದು, ಅಥವಾ ಇನ್ನೊಂದಕ್ಕಾಗ್ಬೋದು, ಕೃಷಿ ಒಂದು ಚಟುವಟಿಕೆಗೆ ಕಂಪಲ್ಸರಿ ನಾವು weather forecasting ನೋಡಿದ್ರೆ ತುಂಬಾ ಅನುಕೂಲ ಆಗುತ್ತೆ ಅನ್ನೋದು ಒಂದು ಇದರಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತಿನ ಯುವಕರು ಆಲ್ಮೋಸ್ಟ್ ಎಲ್ಲ ಭಾರತದಲ್ಲಿ ಕೃಷಿಗೆ ಹಿಂತಿರುಗ್ತಾ ಇರ್ತಕ್ಕಂತಹ ಎಲ್ಲ ಯುವಕರು ಇದನ್ನು ಬಳಕೆ ಮಾಡಿ ಸೊ ಅವರ ಒಂದು ಕೃಷಿ ಚಟುವಟಿಕೆಗಳು ಉತ್ತಮವಾಗಿ ಸಾಗಲಿ ಅನ್ನೋದು ಒಂದು ಇದು. ಸೊ ಯಾವ ರೀತಿ ಅದನ್ನು ಫೋರ್ಕ್ಯಾಸ್ಟ್ ಮಾಡ್ಕೋಬೋದು ಅನ್ನೋದನ್ನು ನಾನು ಆ ಒಂದು ವಿಡಿಯೋ ಮುಖಾಂತರ ತೋರಿಸ್ತೀನಿ. ಸೊ ಡೈರೆಕ್ಟ್ ಅದನ್ನು ವಿಡಿಯೋದಲ್ಲಿ ನೋಡಿ.
ನಾನು ಮುಂಚಿತವಾಗಿಯೇ Google weather ಅನ್ನೋ ಒಂದು ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿದ್ದೀನಿ. ಸೊ Google weather ನೋಡಿ ಈ ರೀತಿ ಇರುತ್ತೆ ಅದು, ಅದರ ಐಕಾನ್ ಈ ರೀತಿ ಇರುತ್ತೆ. ಅದು ಗೂಗಲಿಂದ ಬರ್ತಕ್ಕಂಥ, ನೀವು ನೇರವಾಗಿ ಸರ್ಚ್ ಮಾಡ್ಬೋದು, ಇಲ್ಲ ಅಪ್ಲಿಕೇಶನ್ ಆದರೂ ಡೌನ್ಲೋಡ್ ಮಾಡ್ಬೋದು. ಡೌನ್ಲೋಡ್ ಮಾಡಿದಾಗ ಸೊ ಅದು ನಿಮ್ಮ ಡೇಟಾವನ್ನು ಕಲೆಕ್ಟ್ ಮಾಡಿ ಸೊ ಆ ರೀತಿ ಶೋ ಅಪ್ ಆಗುತ್ತೆ. ಸೊ ನೀವು ನೋಡ್ಬೋದು ಅಲ್ಲಿ ಫುಲ್ ಡೀಟೇಲ್ಸ್ ಇದೆ. ಪ್ರೆಸೆಂಟು ತರ್ಟಿ ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶನ ತೋರಿಸ್ತಾ ಇದೆ. ಸೊ ನೀವು ಅಲ್ಲಿ ಪಿನ್ ಕೋಡನ್ನು ಎಂಟ್ರಿ ಮಾಡಬೇಕಾಗುತ್ತೆ. ನಿಮಗೆ ಸ್ಥಳಗಳ ಹೆಸರು ಬೇರೆ ಬೇರೆ ಇರ್ಬೋದು. ಈಗ ಒಂದು ಊರ ಹೆಸರು ಇನ್ನೊಂದು ಕಡೆ ಇನ್ನೊಂದು ಕಡೆ ಇರುತ್ತೆ, ಮತ್ತೊಂದು ಕಡೆ ಇರುತ್ತೆ. ಊರ ಹೆಸರು ಹೇಳೋದಕ್ಕಿಂತ pin code, but pin code ಒಂದೇ ಇರಲ್ಲ, ಬೇರೆ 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 ಇರೋದಿಲ್ಲ, ಸೇಮ್ ಒಂದೇ ಇರುತ್ತೆ.
ಪಿನ್ ಕೋಡ್ ಎಂಟ್ರ್ ಮಾಡಿದಾಗ ಅಕ್ಯೂರೇಟ್ ಡೇಟಾವನ್ನು ನಾವು ಪಡ್ಕೋಬೋದು. ಸೊ ಇದರಲ್ಲಿ ನಮಗೆ rain chances, rain falling chances ಎಷ್ಟು ಪರ್ಸೆಂಟ್ ಇದೆ, ಮತ್ತು ಫ್ಯಾರನೀಟಲ್ಲಿ ನೋಡ್ಕೋಬೋದು, ಇಲ್ಲ ಉಷ್ಣಾಂಶನ ಸೆಲ್ಸಿಯಸ್ಸಲ್ಲಾದ್ರೂ ಚೆಕ್ ಮಾಡ್ಕೋಬೋದು. ಸೊ ಆಪ್ಷನ್ಸು ಇದೆ ನಮಗೆ. ಸೊ ಕ್ಲೌಡಿ ಇದೆಯಾ, ಸನ್ನಿ ಇದೆಯಾ, ರೈನಿಂಗ್ ಇದೆಯಾ, ಸೊ ಟೋಟಲ್ ಡೀಟೇಲ್ಸನ್ನು ನಾವಲ್ಲಿ ಚೆಕ್ ಮಾಡ್ಬೋದು. ಒಂದು ನಾಲ್ಕೈದು ಲೊಕೇಶನ್ಸನ್ನು ಎಂಟ್ರ್ ಮಾಡಿದಾಗ ಯಾವ್ಯಾವ ಲೊಕೇಶನಲ್ಲಿ ಯಾವ್ಯಾವ ಚಾನ್ಸಸ್ ಇದೆ ಅನ್ನೋದನ್ನು ಫುಲ್ ಡೀಟೇಲ್ಸನ್ನು ತೋರಿಸುತ್ತೆ. ನೀವು ನೋಡ್ಬೋದು ಅಲ್ಲಿ ಯಾವ ಟೈಮಿಂಗ್ ಸಮೇತ ಇದೆ, ವಿತ್ ಟೈಮಿಂಗ್. ಈ ಟೈಮಲ್ಲಿ ಇಷ್ಟು ಒಂದು ಉಷ್ಣಾಂಶ ಮತ್ತು ಹ್ಯೂಮಿಡಿಟಿ ಪರ್ಸೆಂಟೇಜನ್ನು ಕಾಣ್ಬೋದು ನಾವು. ಸೊ ಓವರಾಲ್ ಇದು ಎಲ್ಲರಿಗೂ ಯೂಸ್ ಆಗಬೇಕು ಅನ್ನೋದೇ ನನ್ನ ಉದ್ದೇಶ. ಇದನ್ನು ನೀವು ಬಳಕೆ ಮಾಡ್ಕೊಳ್ಳಿ, ಬೇರೆಯವ್ರಿಗೂ ಸಹ ತಿಳಿಸಿ. Thank.